ರಾಜ್ಯದಲ್ಲಿ ಕೆಪಿಸಿಸಿ ಅಧ್ಯಕ್ಷ ಸ್ಥಾನಕ್ಕೆ ಪೈಪೋಟಿ. DK Shivakumar shocking decision. AICC ಅಧ್ಯಕ್ಷ ಮಲ್ಲಿಕಾರ್ಜುನ ಖರ್ಗೆಗೆ ಸಂದೇಶ ರವಾನೆ. ಸಿದ್ದರಾಮಯ್ಯ ಬಣಕ್ಕೆ DK Shivakumar shock. ಕೆಪಿಸಿಸಿಯ ಪದತ್ಯಾಗಕ್ಕೆ ಮುಂದಾಗ್ತಿದ್ದಾರೆ DCM DK Shivakumar. ಇದು ಗ್ಯಾರಂಟಿ ನ್ಯೂಸ್ನ exclusive story. Guarantee, guarantee, guarantee. ಇದು Guarantee News. ಸುದ್ದಿ ಖಚಿತ, ನ್ಯಾಯ ನಿಶ್ಚಿತ. ಕೆಪಿಸಿಸಿಯ ಅಧ್ಯಕ್ಷ ಸ್ಥಾನ ಬದಲಾವಣೆ ವಿಚಾರಕ್ಕೆ ಸಂಬಂಧಪಟ್ಟಂತೆ ಸಾಕಷ್ಟು ಚರ್ಚೆ ಆಗ್ತಾ ಇದೆ. ಕೆಪಿಸಿಸಿಯ ಅಧ್ಯಕ್ಷರಾಗಿರುವ DK Shivakumar ಅವರ ಸ್ಥಾನವನ್ನು ಬದಲಾವಣೆ ಮಾಡಬೇಕೆಂದು ರಾಜ್ಯ ನಾಯಕರು ಸಾಕಷ್ಟು ಪೈಪೋಟಿಯನ್ನು ನಡೆಸ್ತಾ ಇದ್ರು. ಅದರಲ್ಲೂ ಕೂಡ ಉದಯಪುರದಲ್ಲಿ ನಡೆದಂತಹ ನಿರ್ಣಯ ಸಾಕಷ್ಟು ಚರ್ಚೆಗೆ ಗ್ರಾಸವಾಗಿತ್ತು. ಅದೇ ವಿಚಾರವನ್ನು ಇಟ್ಟುಕೊಂಡೇ ಸಿದ್ದರಾಮಯ್ಯ ಬಣದ ಕೆಲವೊಂದಿಷ್ಟು ನಾಯಕರು ಹೈಕಮಾಂಡ್ ನಾಯಕರಿಗೆ ಕೆಪಿಸಿಸಿ ಅಧ್ಯಕ್ಷ ಸ್ಥಾನವನ್ನು ಬದಲಾವಣೆ ಮಾಡಿಯೇ ತೀರಬೇಕು ಅನ್ನುವಂಥ ಒತ್ತಾಯವನ್ನು ಮಾಡ್ತಾ ಇದ್ರು. ಇದೆಲ್ಲದಕ್ಕೂ ಕಾರಣ DK Shivakumar ಅವರು KPCC ಅಧ್ಯಕ್ಷರಾಗಿ ಅವಧಿ ಮುಗಿದಿದೆ. ಅದರ ಜೊತೆ ಜೊತೆಗೆ KPCC ಅಧ್ಯಕ್ಷ ಸ್ಥಾನದ ಜೊತೆಗೆ DK Shivakumar ಅವರಿಗೆ ಬೆಂಗಳೂರು ಉಸ್ತುವಾರಿ ಜವಾಬ್ದಾರಿ ಇದೆ. ಅದರ ಜೊತೆಗೆ ಜಲಸಂಪನ್ಮೂಲ ಖಾತೆಯ ಸಚಿವರಾಗಿದ್ದಾರೆ. ಅದರಲ್ಲೂ ಕೂಡ DCM ಆಗಿರೋ DK Shivakumar ಅವರಿಗೆ 3 ಹುದ್ದೆಗಳನ್ನು ನೀಡಲಾಗಿದೆ ಅಂತ ಕೆಲವೊಂದಿಷ್ಟು ಕೈ ಸಚಿವರೇ ಹೈಕಮಾಂಡ್ಗೆ ದೂರನ್ನು ನೀಡಿದ್ರು. ಈ ಎಲ್ಲ ವಿಚಾರಗಳನ್ನ ಇಟ್ಕೊಂಡೇ KPCC ಅಧ್ಯಕ್ಷ ಸ್ಥಾನಕ್ಕೆ ಬದಲಾವಣೆಯ ವಿಚಾರಕ್ಕೆ ಸಾಕಷ್ಟು ಚರ್ಚೆ ಮೇಲೆ ಚರ್ಚೆಗಳಾಗ್ತಾ ಇದ್ವು. ಇದೆಲ್ಲದಕ್ಕೂ ಕೂಡ ಇದೀಗ ತಾರ್ಕಿಕ ಅಂತ್ಯವನ್ನು ಹಾಡೋದಕ್ಕೆ ಖುದ್ದು DCM DK Shivakumar ಅವರೇ ಮುಂದಾಗಿದ್ದಾರಾ? ಇಂತಹದ್ದೊಂದು ಪ್ರಶ್ನೆಗೆ ಕಾರಣ ಕೆಪಿಸಿಸಿಯ ಅಧ್ಯಕ್ಷ ಸ್ಥಾನದಿಂದ ನನ್ನನ್ನು ಪದತ್ಯಾಗ ಮಾಡಿ, ನನ್ನನ್ನು ಈ ಒಂದು ಅಧ್ಯಕ್ಷ ಹುದ್ದೆಯಿಂದ ರಿಲೀವ್ ಮಾಡಿ ಅನ್ನುವಂತಹ ಸಂದೇಶವನ್ನು AICC ಅಧ್ಯಕ್ಷರಿಗೆ DK Shivakumar ಅವರೇ ನೀಡಿದ್ದಾರೆ ಅನ್ನುವಂತಹ ಮಾಹಿತಿ ಗ್ಯಾರಂಟಿ ನ್ಯೂಸ್ಗೆ ಸಿಗ್ತಾ ಇರುವಂಥದ್ದು. ವಿದೇಶ ಪ್ರವಾಸಕ್ಕೂ ಮುನ್ನವೇ DK Shivakumar AICC ಅಧ್ಯಕ್ಷ ಮಲ್ಲಿಕಾರ್ಜುನ ಖರ್ಗೆ ಅವರಿಗೆ ಪತ್ರವನ್ನು ಬರೆಯುವ ಮೂಲಕ ಈ ಒಂದು ಸಂದೇಶವನ್ನು ಸಾರಿದ್ದಾರೆ. ರಾಜ್ಯದಲ್ಲಿ ಅವಧಿ ಮುಗಿದಿದೆ, ನನ್ನ ಸ್ಥಾನಕ್ಕೆ ಯಾರನ್ನಾದರೂ ಅಧ್ಯಕ್ಷ ಸ್ಥಾನವನ್ನು ಬದಲಾವಣೆ ಮಾಡಿಯೇ ಮಾಡಿ ಅನ್ನುವಂಥ ಒಂದು ಸ್ಪಷ್ಟವಾದ ಸಂದೇಶವನ್ನು DK Shivakumar Mallikarjuna Kharge ಅವರಿಗೆ ನೀಡಿ ವಿದೇಶಕ್ಕೆ ಹೊಸ ವರ್ಷಾಚರಣೆ ಆಚರಣೆಗಾಗಿ ಹೋಗಿರುವಂಥದ್ದು. ಈ ಒಂದು ಎಲ್ಲ ಬೆಳವಣಿಗೆಗಳ ಬಳಿಕ CM Siddaramaiah ಬಣ ಫುಲ್ ಆಕ್ಟಿವ್ ಆಗಿದೆ. ಸತೀಶ್ ಜಾರಕಿಹೊಳಿ ಅವರ ಮನೆಯಲ್ಲೇ ಡಿನ್ನರ್ ಪಾರ್ಟಿ ಆಗೋದಕ್ಕೆ ಕಾರಣವೂ ಕೂಡ ಇದೇ ವಿಚಾರ ಅನ್ನೋದು ಇಲ್ಲಿ ಸ್ಪಷ್ಟವಾಗಿ ತಿಳಿದು ಬರ್ತಾ ಇರುವಂಥದ್ದು. DCM DK Shivakumar ಅವರ ನಿರ್ಧಾರದಿಂದಾಗಿ ಸಿದ್ದರಾಮಯ್ಯ ಬಣ ಶಾಕ್ ಒಳಗಾಗಿದೆ. CM Siddaramaiah ಅವರನ್ನೇ ಡಿನ್ನರ್ ಪಾರ್ಟಿಗೆ ಆಗಮಿಸುವ ಮೂಲಕ ಅಲ್ಲಿ ಬಹಳಷ್ಟು KPCC ಅಧ್ಯಕ್ಷ ಸ್ಥಾನದ ಬಗ್ಗೆ ಚರ್ಚೆ ಮಾಡಲಾಗಿದೆ. ಈ ಒಂದು ವಿಚಾರವೇ CM Siddaramaiah ಅವರ ಡಿನ್ನರ್ ಪಾರ್ಟಿಯ ಮೇನ್ ಅಜೆಂಡಾ ಆಗಿತ್ತು ಅನ್ನೋದು ಕೂಡ ಈಗ ರಿವೀಲ್ ಆಗ್ತಾ ಇರುವಂಥದ್ದು. ಹೌದು, CM Siddaramaiah, Mahadevappa, KN Rajanna, Satish Jarkiholi ಡಿನ್ನರ್ ಪಾರ್ಟಿಯಲ್ಲಿ ಇದೇ ವಿಚಾರವಾಗಿ ಚರ್ಚೆಯನ್ನು ಮಾಡಿದ್ದಾರೆ. ಮಲ್ಲಿಕಾರ್ಜುನ ಖರ್ಗೆ ಅವರು ಸತೀಶ್ ಜಾರಕಿಹೊಳಿ ಕೆಪಿಸಿಸಿ ಅಧ್ಯಕ್ಷರಾಗಬೇಕನ್ನುವಂತಹ ಒಂದು ಕರೆಯನ್ನ ಮಾಡಿದ ಬೆನ್ನಲ್ಲೇ ಇವತ್ತು ರಾಜ್ಯ ರಾಜಕೀಯದಲ್ಲಿ ಕೆಪಿಸಿಸಿ ಅಧ್ಯಕ್ಷ ಸ್ಥಾನದ ಬದಲಾವಣೆಯ ದಿಢೀರ್ ಬೆಳವಣಿಗೆ ಆಗ್ತಾ ಇರುವಂಥದ್ದು. ಅದರ ಜೊತೆ ಜೊತೆಗೆ dk shivakumar ಅವರ ನಿರ್ಧಾರಕ್ಕೆ ಸಚಿವ ಸಂಪುಟ ವಿಸ್ತರಣೆಯ ವಿಚಾರವನ್ನು ಕೂಡ ಇಲ್ಲಿ ಬೆಳಕಿಗೆ ತರಲಾಗಿರುವಂಥದ್ದು. ಹೀಗಾಗಿ ಮಲ್ಲಿಕಾರ್ಜುನ ಖರ್ಗೆ ಅವರ ಸಂದೇಶ ಸಿಕ್ತದಂತೆ ಸಿಎಂ ಸಿದ್ದರಾಮಯ್ಯ ಬಣ ಫುಲ್ ಆಕ್ಟಿವ್ ಆಗಿದೆ. ಕೆಎನ್ ರಾಜಣ್ಣವರು ಕೂಡ ಸಾಕಷ್ಟು ಈ ಒಂದು ವಿಚಾರಕ್ಕೆ ಸಂಬಂಧಪಟ್ಟಂತೆ ಮಾತನಾಡಿದ್ದಾರೆ. ಏನು ದೇವರಾಜ್ ಅರಸು ಅವರ ಕಾಲದಲ್ಲಿಯೂ ಕೂಡ ಒಂದು ಹುದ್ದೆ ಒಂದೇ ವ್ಯಕ್ತಿ ಅನ್ನುವಂಥ ನಿಯಮವಿತ್ತು. ಅದೇ ನಿಯಮವನ್ನು ದೇವರಾಜ್ ಅರಸು ಅವರಿಗೆ ಹೇರುವ ಮೂಲಕ ಅವರ ಒಂದು ಸ್ಥಾನವನ್ನು ಕಿತ್ತುಕೊಳ್ಳಲಾಗಿತ್ತು ಅನ್ನುವಂಥ ಮಾತನ್ನು ಕೂಡ ಕೆಎನ್ ರಾಜಣ್ಣ ನಿನ್ನೆ ಹೇಳಿರುವಂಥದ್ದು. ಪಾರ್ಟಿಯಲ್ಲಿ ಯಾವುದೇ ವಿಚಾರ ಚರ್ಚೆ ಆಗಿಲ್ಲ ಅನ್ನುವಂಥ ಮಾತನ್ನ ಹೇಳ್ತಿದ್ದ ನಾಯಕರೇ ಇದೀಗ ಕೆಪಿಸಿಸಿಯ ಅಧ್ಯಕ್ಷ ಸ್ಥಾನಕ್ಕೆ ಸತೀಶ್ ಜಾರಕಿಹೊಳಿ ಅವರ ಹೆಸರು ಕೇಳಿ ಬರ್ತಾ ಇದೆ. ಹಾಗಾದ್ರೆ ಯಾರಾಗ್ತಾರೆ ಕೆಪಿಸಿಸಿಯ ಸಾರಥಿ ಅನ್ನೋದು ಇಲ್ಲಿ ಬಹಳ ಮುಖ್ಯವಾಗಿರುವಂಥದ್ದು. ಕೆಪಿಸಿಸಿಗೆ ಈಗಾಗಲೇ MB Patil, Satish Jarkiholi, KN Rajanna, DK Suresh ಸೇರಿದಂತೆ ಕೆಲವೊಂದಿಷ್ಟು ನಾಯಕರು ಪೈಪೋಟಿಯನ್ನು ನಡೆಸ್ತಿದ್ದಾರೆ. ಈಶ್ವರ್ ಖಂಡ್ರೆ ಅವರು ಕೂಡ ಮಲ್ಲಿಕಾರ್ಜುನ ಖರ್ಗೆ ಅವರ ಮೂಲಕ ಪ್ರಭಾವವನ್ನು ಬೀರ್ತಾ ಇದ್ದಾರೆ. ಹೀಗಾಗಿ ಕೆಪಿಸಿಸಿ ಅಧ್ಯಕ್ಷ ಸ್ಥಾನಕ್ಕೆ ಸತೀಶ್ ಜಾರಕಿಹೊಳಿ ಅವರ ಹೆಸರೇ ಫೈನಲ್ ಅಂತ ಹೇಳಲಾಗ್ತಾ ಇದೆ. ಹೀಗಾಗಿ ಯಾರಾಗ್ತಾರೆ ಕೆಪಿಸಿಸಿಯ ಅಧ್ಯಕ್ಷ ಅನ್ನೋದು ಬಹಳ ಕುತೂಹಲ ಮೂಡಿಸ್ತಾ ಇದೆ. ಇತ್ತ ಕೆಪಿಸಿಸಿ ಅಧ್ಯಕ್ಷ ಸ್ಥಾನಕ್ಕೆ ಸತೀಶ್ ಜಾರಕಿಹೊಳಿ ಅವರನ್ನು ನೇಮಕ ಮಾಡಿದರೆ ರಾಜ್ಯದಲ್ಲಿ ಸಿಎಂ ಆಗಿರುವಂತಹ ನಾಯಕ ಅಹಿಂದ ನಾಯಕ ಸಿಎಂ ಸಿದ್ದರಾಮಯ್ಯ ಅಹಿಂದ ನಾಯಕರಾಗಿಯೇ ಗುರುತಿಸಿಕೊಂಡಿದ್ದಾರೆ. ಎರಡು ಸ್ಥಾನಗಳು ಅಹಿಂದ ನಾಯಕರಿಗೆ ಹೋದರೆ ಒಕ್ಕಲಿಗ ನಾಯಕರಿಗೆ ವಿರೋಧವನ್ನು ಕಟ್ಟಿಕೊಳ್ಳಬೇಕಾಗತ್ತೆ. ಅದರ ಜೊತೆ ಜೊತೆಗೆ ಮುಂಬರುವ 2028ರ ಚುನಾವಣೆಗೆ ಇದರ ಪ್ರಭಾವ ಆಗತ್ತೆ ಅನ್ನುವ ಲೆಕ್ಕಾಚಾರ ಕೂಡ ಇಲ್ಲಿರುವಂಥದ್ದು. ಹೀಗಾಗಿಯೇ ಮಲ್ಲಿಕಾರ್ಜುನ್ ಖರ್ಗೆ ಅವರು ಯಾವ ರೀತಿ ಕೆಪಿಸಿಸಿ ಅಧ್ಯಕ್ಷ ಸ್ಥಾನವನ್ನು ಬದಲಾವಣೆ ಮಾಡ್ತಾರೆ, ಈಗಾಗಲೇ ಕೆಲವೊಂದಿಷ್ಟು ಒಕ್ಕಲಿಗ ನಾಯಕರು ಕೂಡ ಸಭೆಯನ್ನ ನಡೆಸುವ ಮೂಲಕ ಸಿಎಂ ಸಿದ್ದರಾಮಯ್ಯ ಬಣಕ್ಕೆ ಶಾಕ್ ಕೊಟ್ಟಿದ್ದಾರೆ. ಒಕ್ಕಲಿಗ ವರ್ಸಸ್ ಅಹಿಂದ ಅನ್ನುವಂಥ ವಿಚಾರ ರಾಜ್ಯದಲ್ಲಿ ಮತ್ತೆ ಮುನ್ನೆಲೆಗೆ ಬರುತ್ತಾ ಅನ್ನುವಂಥ ಪ್ರಶ್ನೆ ಕೂಡ ಇರುವಂಥದ್ದು. ಈಗಾಗಲೇ ಲಿಂಗಾಯತ ವಿರೋಧಿ ಅನ್ನುವಂಥ ಪಟ್ಟವನ್ನ ಕಾಂಗ್ರೆಸ್ ಕಟ್ಕೊಂಡಿದೆ. ಹೀಗಾಗಿ ಕೆಪಿಸಿಸಿ ಅಧ್ಯಕ್ಷ ಸ್ಥಾನವನ್ನ ಲಿಂಗಾಯತರಿಗೆ ನೀಡೋದಾದ್ರೆ MB Patil, Ishwar Khandre ಅವರ ಹೆಸರು ಕೂಡ ಕೇಳಿ ಬರ್ತಾ ಇರುವಂಥದ್ದು. ಇದೆಲ್ಲದರ ನಡುವೆ dk shivakumar ತಮ್ಮ ಅಧಿಕಾರವನ್ನ ತಮ್ಮ ಬಳಿ ಇಟ್ಕೊಳ್ಳೇಬೇಕಂತ ನಿರ್ಧಾರ ಮಾಡಿದ್ರೆ ಆ ಒಂದು ಪಟ್ಟವನ್ನ ಡಿಕೆ ಸುರೇಶ್ ಅವರಿಗೆ ಕಟ್ಟುವ ಮೂಲಕ, ಡಿಕೆ ಸುರೇಶ್ ಅವರಿಗೆ ಸ್ಥಾನಮಾನವನ್ನ ಕೊಡೋ ಮೂಲಕ ತಮ್ಮ ಅಧಿಕಾರವನ್ನು ತಮ್ಮಲ್ಲೇ ಉಳಿಸಿಕೊಳ್ಳುತ್ತಾರಾ, ಇಂಥದ್ದು ಕೂಡ ಚರ್ಚೆ ನಡೀತಿರುವಂಥದ್ದು. ಹಾಗಾದ್ರೆ ಇದೆಲ್ಲದರ ನಡುವೆ ಕೆಪಿಸಿಸಿ ಅಧ್ಯಕ್ಷ ಸ್ಥಾನಕ್ಕೆ ಯಾರಾಗ್ತಾರೆ ಸಾರಥಿ ಅನ್ನೋದು ಇಲ್ಲಿ ಬಹಳ ಮುಖ್ಯವಾಗಿರುವಂಥದ್ದು. ಎಐಸಿಸಿ ಅಧ್ಯಕ್ಷ ಮಲ್ಲಿಕಾರ್ಜುನ ಖರ್ಗೆ ಹೈಕಮಾಂಡ್ ಕೆಪಿಸಿಸಿ ಅಧ್ಯಕ್ಷ ಸ್ಥಾನಕ್ಕೆ ಯಾರನ್ನ ತಂದು ಕೂರಿಸುತ್ತೆ ಅನ್ನೋದನ್ನ ಕಾದು ನೋಡೋಣ. ಕ್ಯಾಮರಾ ಪರ್ಸನ್ ಗಿರಿಬಾಬು ಜೊತೆ Durgesh Nayak, guarantee news, Bengaluru.
Guarantee News, ಸುದ್ದಿ ಖಚಿತ, ನ್ಯಾಯ ನಿಶ್ಚಿತ.